ಎಲ್ಲ ಉತ್ತರ ಕರ್ನಾಟಕ ಇಂಜಿನಿಯರ್ಸಿಗೆ ಬೆಂಗ್ಳೂರ್ಗೆ ಹೋಗಿ I T job ಮಾಡ್ಬೇಕಂತ ಹುಳ ಇದ್ದಾವ. ಇಲ್ಲೊಬ್ಬರ ಬೀದರ್ ನಿಂತ ಕಾರ್ತಿಕ್ ಅತ್ತ ಬೆಂಗ್ಳೂರ್ಗೆ ಹೋಗಿ I T job ಮಾಡ್ಲತ್ತಾರ. ಏನು ಮಾಡ್ಲತ್ತಾರ ಕೇಳಂ ಬರ್ರಿ. ನಮಸ್ಕಾರ. ಪ್ರಾಪರ್ ಬೀದರ್ ಅನ್ರಿ ಅಂತ.
ಹಾಂ, ಬೀದರ್.
ಮತ್ತು ಐ ಬೆಂಗ್ಳೂರ್ದಾಗ I T ಜಾಬಿನ ಜರ್ನಿ ಹೆಂಗೈತ್ರಿ?
ಸರು, ನಮ್ಮದು ಇಂಜಿನಿಯರಿಂಗ್ ಮುಗೀತು ರೀ ಬೀದರ್ದಾಗು.
ಹ್ಞೂ
Nine point eight C G P ಬಂದಿತ್ತು ರೀ.
ಹ್ಞೂ
ಹಚ್ಚಿದ್ರಿ ನಮ್ಮ ದೋಸ್ತಗೆ ಫೋನು.
ಹ್ಞೂ
ಹಾಂ, ಬಾ ಮಗ ಬೆಂಗಳೂರು, ನಾ ಕೊಡಿಸ್ತೇನೆ ನಿಂಗೆ ಜಾಬು ಅಂದನ್ರಿ.
ಹ್ಞೂ
ನಾ ನಮ್ಮ ಅವ್ವ ಅಪ್ಪಗೆ ಹೇಳಿ ಬ್ಯಾಗ್ ಹಾಕೊಂಡು ಹೋದ್ರಿ ಸ್ಟೇಷನ್ಗೆ.
ಹ್ಞೂ
ಅನ್
ಇಲ್ಲ, I T job journey ಕೇಳತ್ತ.
ಹೇಳ್ತೇವೆ ರೀ ಸರ್, ಹೇಳ್ತೆ ಎಲ್ಲ ಫಸ್ಟ್ ಹಿಡ್ದು ಹೇಳ್ತೇವೆ ರೀ.
ಆಯ್ತು ರೀ, ಆಯ್ತು, ಹೇಳ್ರಿ ಹೇಳ್ರಿ.
ಬ್ಯಾಗ್ ಹಾಕೊಂಡು ಫುಲ್ ಎಸೆಪ್ಟೇಷನ್ ಇಟ್ಕೊಂಡು ಬಿಟ್ಟೆ ರೀ.
ಹ್ಞೂ ಎಕ್ಸ್ಪೆಕ್ಟೇಷನ್.
ಎಸೆಪ್ಟೇಷನ್ ರೀ.
ಹ್ಞೂ
ಪಬ್ ಇರ್ತದವು, ಪೋರ್ಗಳು ಇರ್ತಾವು, ಮಜಾ ಮಾಡಮಿ ಹಿಂಗೆ ಇಟ್ಕೊಂಡು ಹೊಂಟಿದ್ದೆ ರೀ ನಾ.
ಹ್ಞೂ ಮಜಾ ಮಾಡಮೆ, ಪಬ್ ಇರ್ತಾವ, ಹುಡುಗ್ಯಾರು.
ಹ್ಞೂ ಹೋದ್ರಿ ಟ್ರೈನಾಗು.
ಹ್ಞೂ
ಹೋದ್ರಿ, ಅಲ್ಲಿ ಇಳಿದ್ರಿ.
ಹ್ಞೂ
ಮತ್ತೆ ಪರ್ಗಳು ಸುತ್ತಮುತ್ತ ಬೀದರ್ದುವೆ. ಅಲ್ಲಿಂದ ನಮ್ಮ ದೋಸ್ತ್ ಪಿ ಜಿ ಕರ್ಕೊಂಡು ಹೋದನ್ ರೀ.
ಹ್ಞೂ
ಪಿ ಜಿಯಾಗನು ದೋಸ್ತರು ಬೀದರ್ದವೆ.
ಹ್ಞೂ
ಯಾನಪ್ಪ ಇದು ಅನ್ಕೊಂಡ್ರಿ ನಾ.
ಹ್ಞೂ ಎಲ್ಲ ನಿಮ್ದು ಆಸೆಗಳು.
ಎಲ್ಲ ಅವೇ, ಹ್ಞೂ, ಆಸೆಗಳೆಲ್ಲ. ಹೇ ಪಬ್ಬು, ಪೋರಿ, ಹೊಸ ಹುಡುಗರು ಸಿಗ್ತಾವು, ಬೆಂಗ್ಳೂರು ಸ್ಲ್ಯಾಂಗ್ ಕಲಿತೆ, ಇದೆಲ್ಲ ಅನ್ಕೊಂಡಿದ್ದೆ ರೀ ನಾ.
ಹ್ಞೂ ಹ್ಞೂ
ನಾವು ನೀ ನಮ್ಮ ಪರ್ಗಳು ಯಾವ ಎಲ್ಲ ಕಡೆ.
ಹ್ಞೂ
ಹ್ಞೂ
ಫುಲ್.
ಫುಲ್.
ಇದು ಪಿ ಜಿಗೆ ಹೋಗಿದ್ದಾಯ್ತು ರೀ. ಫಸ್ಟ್ ಏನು ಜಾಬ್ ಇಂಟರ್ವ್ಯೂ ಮಾಡಿ ಹೋದ್ರಿ, ಏನು ಹೋದ್ರಿ? ಇಂಟರ್ವ್ಯೂ ಹೋದ್ರಿ?
ಏ, ಇಂಟ್ರ್ಯೂನೇ ಮಾಡಿದೆ ರೀ ಸರ್.
ಹಾಂ.
ಹ್ಞೂ ಫಸ್ಟ್ ಇಂಟ್ರ್ಯೂ ತೋಲ್ ದಿಮಾಗ್ ಖರಾಬ್ ಆಗೈತೆ ರೀ ನಂಗೂ.
ಹ್ಞೂ
ಸರ್ ನೋಡ್ರಿ, ನಂಬಲ್ಲಿ ಹೆಂಗೆ ಇರ್ತದವು, ದಸಕ್ಕೆ ಎಲ್ಲರೇ ಹೋಗೋದದ, ಪೌಣೆ ದಸಕ್ಕೆ ಬಿಡ್ತೇನೆ ನಾನು ನಮ್ಮ ಮನೆ.
ಹ್ಞೂ
ಇವು ನಾವು ಇಲ್ಲಿ ಆರೇ ಕಿಲೋಮೀಟ್ರ್ ಹೋಗತ್ತ, ಚಾಳೀಸ್ ಮಿನಿಟ್ ಬೇಕತ್ತ.
ಹ್ಞೂ ಹ್ಞೂ ಅದಕ್ಕೆ ಲೇಟ್ ಹೋದ್ರೇನು ರೀ?
ಲೇಟ್ ಆಯಿತು. ಹೋದ ಇಂಟ್ರ್ಯೂ ಬಾ ಒಳ, ಇಂಟರ್ವ್ಯೂವರ್ ಒಳ ಬಾ ಅಂದನು ಹೆಚ್ ಆರು.
ಹ್ಞೂ
ಹೋಗಿ ಕುಂತ್ರಿ ಸರ್.
ಹ್ಞೂ
ಕುಂತ್ರಪ್ಲೆ ಡೆಸಿಗ್ನೇಷನ್ ಅದೆಲ್ಲ ಕೇಳೋರಿ.
ಹ್ಞೂ
ನಾ ಹೇಳಿದೆ ರೀ, B C A equal to engineering ಇವೆಲ್ಲ ಬರ್ತಾವೆ ನಂಗೆ ಆತು.
ಹ್ಞೂ ಹ್ಞೂ
ಅವ್ರು ಏನ್ ಕೇಳೋರಿ ನೆಕ್ಸ್ಟ್,
ಹ್ಞೂ ಏನು ಕೇಳಿದ್ರಿ?
what are your weakness and strength ಅಂದ್ರು ರೀ.
ಹ್ಞೂ ನೀವೇನು ಹೇಳಿದ್ರಿ?
ನಾ ಏನ್ ಹೇಳಿದೆ ಗೊತ್ತು ರೀ?
ಹ್ಞೂ
ಒಂದು ಖನ್ನಂತ ಕೊಟ್ರಿ ನಾಲ್ಕು ಪರೋಳೆ ಮಂಗಸ್ತೇರಿ ಸರ್ ಅಂದೆ ನಾ ಒಂದಕ್ಕೆ ಅದಾಗ.
ಇದು ನಿಮ್ಮ ಸ್ಟ್ರೆಂತು.
ಸ್ಟ್ರೆಂತ್.
ಹ್ಞೂ.
ಅವ್ರು ಕೇಳಿ ನಕ್ಕುರ್ರಿ ಒಂದು ರೌಂಡು. ಏನು ಅವನಿವ ಯಾಕೆ ನಗ್ಲತ್ತವಪ್ಪ ಅಂತ ನಾ ಅನ್ಕೊಂಡ್ರಿ.
ಹ್ಞೂ. ಹ್ಞೂ.
ವೀಕ್ನೆಸ್ ಹೇಳ್ರಿ ಅಂದರು.
ಹ್ಞೂ.
ವೀಕ್ನೆಸ್ ನಮ್ಮ ಪೋರಿ ಅಂತ ಹೇಳಿದೆ ರೀ ಸರ್.
ವೀಕ್ನೆಸ್ ನಿಮ್ಮ ಪೋರಿ.
ಹ್ಞೂ, ಇದೇ ಹೇಳಿದ್ರಿ ನಾ ರೀ. ಇದಕ್ಕೆ ಭೀ ನಕ್ಕೊಂಡ್ರಿ ಅವ.
ನಕ್ಕೋನು ಕಾಲರ್ ಹಿಡ್ದು ಹೊರ ಹಾಕೋನು.
ಇಲ್ರಿ, ನಕ್ಕೊಂಡ್ರಿ. ಕಾರ್ತಿಕ್ ಗೆಟ್ ಔಟ್ ಅಂದನ್ರಿ. ಹಾಕು ಇಟ್ಕೊ ನಿನ್ನ ಜಾಬು ಅಂತ ನಾ ಅದು ಬಂದ್ರಿ.
ಹ್ಞೂ, ಫುಲ್ ಈಗೋ ಹರ್ಟ್.
ಫುಲ್ಲು.
ಮತ್ತು ಜಾಬ್ ಮಾಡಲಿಲ್ಲ ರೀ?
ನಾ ಬಿಟ್ಟು ಬಂದೆ ರೀ ನಲ್ಲಿ.
ಒಟ್ಟು ಜಾ ಜಾಬ್ ಮಾಡಲಿಲ್ಲ ರೀ ಅಂದ್ರೆ?
ಅವನೇ ಹಜಾರ್ ಜಾಬ್ ಸಿಗ್ತಾವ ನಂಗೆ. B C A equal to engineering ಇದ್ದೇನ.
ಹಾಂ.
ಹ್ಞೂ, ಬಿಟ್ಟು ಬಂದ್ರಿ.
ಹಾಂ.
ಆಮೇಲೂ ದಿಮಾಕ್ ಮತ್ತೆ ಖರಾಬ್ ಆಯ್ತು ರೀ ನಾವು.
ಹಾಂ.
ನಮ್ಮ ಪಾರುಗ್ ನಮ್ಮ ಪಾರಗ್ ಮತ್ತೆ ಹಚ್ದೆ.
ಹಾಂ.
ಬೆಟಾ ಹಿಂಗೆ ಮಾಡೋರು ಬೆಟಾ ಅಂತ ಹೇಳಿದೆ ರೀ ಅವ್ನಿಗೆ. ಅವ ಏನಂದನು, ಬೆಟಾ ರೆಫರಲ್ ಹಚ್ತೆ ನಮ್ಮ ಕಂಪ್ನಿದಾಗೆ ಬಾ ಅಂದನ್ರಿ.
ಹ್ಞೂ. ನಿಮ್ಮ ದೋಸ್ತ್.
ಮತ್ತು ಹ್ಞೂ,
ಹ್ಞೂ.
ಅಲ್ಲೇ ಜಾಯ್ನ್ ಆಗಟ್ಟೆ ಬಾ ಅಂದನ್ರಿ ನಮ್ಮ ದೋಸ್ತ್.
ಹ್ಞೂ.
ಇಂಟರ್ವ್ಯೂ ಕೊಡ್ಬೇಕಂತ ಹೊಂಟಿದ್ರಿ ನಾ, ಬ್ಯಾಡ ಅಂದ್ರು ರೀ ಇಂಟರ್ವ್ಯೂ.
ಹ್ಞೂ. ಮತ್ತೇನು ಮಾಡಿದ್ರು? ರೊಕ್ಕ ಕೊಟ್ಟು ಜಾಬ್ ಮಾಡಿರಿ. ಎರಡು ಸಲ ಹಾರ್ಸಿರೇನ್ರಿ?
ತೋಲ್ ಸಲ ಹಾರಿಸಿದೆ ರೀ ಸರ್.
ಹ್ಞೂ.
ಹಿಂಗೆ ಹಾರಿದ್ರಿ, ನಾಳೆ ಹಿಡಿದು ನಿಮ್ಮ ಜಾಯ್ನಿಂಗ್ ಲೆಟ್ರ್ ಇದೆ ಬನ್ನಿ ಅಂತ ಹೇಳಿದ್ರು ರೀ ಅವ್ರು.
ಹ್ಞೂ.
ಮುಂಜಾನೆ ಅರ್ವಿ ಗಿರ್ವಿ ಇಸ್ತ್ರಿ ಮಾಡ್ಕೊಂಡು ಫುಲ್ ಚಂದ್ರ ಚುಕ್ಕಿಯಾಗಿ ರೆಡಿ ಆದ್ರಿ ನಾ.
Full formal.
Full.
ಹ್ಞೂ.
ನಂಗೂ ಕರ್ಲಿಕ್ಕೂ ಕ್ಯಾಬ್ ಬರ್ತಂತ ರೀ.
ಹ್ಞೂ.
ಕೊಟ್ಟಿದ್ದೆ ರೀ ಸರ್. ಈಗ ಕ್ಯಾಬಿನ್ ಸಪ್ರೇಟ್ ತೊಗೊಂಡಿಲ್ಲ ರೀ ಅವರು.
ಹ್ಞೂ.
ಅದ್ರದ್ದೇ.
ಹ್ಞೂ.
ಹ್ಞೂ, ಹಿಂಗೆ ನಂಗೆ ಖುಷಿ.
ಕ್ಯಾಬ್ ಬರ್ತದೆ ನಿಮ್ಗತ್ತು.
ಹ್ಞೂ, ನಮ್ಮ ಅವ್ವ ಫೋನ್ ಹಚ್ಚಾರಿ ಅಂತೇಳಿ ಫೋನ್ ತೆಗ್ದಿದ್ದಾರೆ.
ಹ್ಞೂ.
ನಾ ಹಿಂಗೆ ಎಲ್ಲ ಬ್ಯಾಗ್ ಹಾಕೊಂಡು ತೆಳಗೆ ಹೊಂಟಿದ್ದೆ ರೀ ಅವು ಇದ್ರ ಬಲ್ಲಿ ಕ್ಯಾಬ್ ಬಲ್ಲಿ.
ಹ್ಞೂ.
ಹಿಂಗೆ ತೆಗಿತೀನಿ ಡೋರು, ನಾವು ನಾಲ್ಕು ಪರ್ಗಳು ಕುಂತಾವ ಒಳಗೆ ಆಲ್ರೆಡಿ.
ಹ್ಞೂ. ಅವ್ರು ನಾಲ್ಕು ಮಂದಿ ಏನು ಕೆಲಸ ಮಾಡೋರು ನಿಮ್ಮ ಜೊತೆ?
ಹಾಂ, ಅವರು ಕುಲಿಗಂತ್ರಿ ಕುಲಿಗು.
ಹ್ಞೂ.
ಅವ್ರ ಜೊತೆ ಕೆಲಸ ಮಾಡೋ ಕುಲಿಗಂತಾವಂತ.
ನೀವು ನಿಮಗೆ ಅಷ್ಟೇ ಬರ್ತದೆ ಕ್ಯಾಬ್ ಅಂತ ಅನ್ಕೊಂಡ್ರೆ?
ಹ್ಞೂ, ಹಾಕು ರೊಕ್ಕ ಹಾರಿಸಿಲ್ಲ.
ಹ್ಞೂ, ಅದು ಜಾಬಿಗೆ ಐತ್ರಿ.
ಜಾಬ್ ಕಡೆಯಿಂದ ಬರ್ತದ ರೀ ಕ್ಯಾಬು.
ಹ್ಞೂ.
ಹಾಂ, ನಾವು ಅಂತೇಳಿ ನಮ್ಮ ಅವ್ವ ಫೋನ್ ಹಚ್ದಾಗ ಕಟ್ ಮಾಡಿದ್ರಿ ನಾ ಟಿಂಕ್ ಅಂತ.
ಹ್ಞೂ.
ಕಟ್ ಮಾಡಿ ಕುಂತ್ರಿ ಒಳಗೆ.
ಹ್ಞೂ.
ಅಲ್ಲಿ ಹೋಗಿದ್ದೆವು, ಲಿಫ್ಟ್ನಾಗ ಹೊಂಟಿದೆ ರೀ.
ಹ್ಞೂ.
ಲಿಫ್ಟ್ನಾಗ ಏರ್ದ್ರಿ. ಒಬ್ಬಾಕಿ ಪ ಬಾಜು ಪೊರಿ ನಿಂತಳ್ರಿ.
ಹಾಂ.
ನಿಂತಳು, ನೀವು ಜಾಯ್ನರ ಅಂದಳು.
ಖುಷ್ ಆದ್ರೇನು?
ಹಾಂ, ವೀಕ್ನೆಸ್ ಅಲ್ಲೇ ವೀಕ್ ಆಯ್ತು ರೀ ನಂದು.
ಹ್ಞೂ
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 ನೀವು ಜನರ ಅಂತ ಕೇಳೋಳ್ರಿ.
ಹ್ಞೂ
ಹಿಂಗೆ ಹ್ಞೂ ಅಂದ್ರಿ. ನಾ ಹಾಂ ಮಾರ್ನಿಂಗ್ ಮಾಡೋಳ್ರಿ.
ಹ್ಞೂ
ನಾವು ಕಿದೇಮ್ ಪೋರಿಗೆ ಹಿಂಗೆ ಮಾಡತ್ತದಲ್ಲ ಅನ್ಕೊಂಡ್ರಿ ನಾ ಮನ್ಸಿನಾಗ.
ಹ್ಞೂ
ನಾ ಮಾರ್ನಿಂಗ್ ಅಂದ್ರೆ ಗೊತ್ತಿಲ್ಲ ರೀ.
ಹ್ಞೂ
ನಾ ಹಿಂಗೆ ನೋಡಿದ್ರಿ, ಹಿಂಗೆ ಮಾಡಿದ್ರಿ ಮತ್ತೆ ಓದೋಳ್ರಕ್ಕಿ. ಆಮೇಲೆ ಒಳಗೆ ಹೋಗಿದ್ದೆ ರೀ. ನಮ್ಮ ದೋಸ್ತ್ ಅಂದ್ರಿ, ಮಗ ಇದು ನಿನ್ನ ಡೆಸ್ಕು ಕೂಡಿಲ್ಲೇ ಇಲ್ಲೇ ಇರ್ತದ ನಿನ್ನ ಕೆಲಸ ಅಂದನ್ರಿ. ಕುಂತಿದ್ದೆ ರೀ. ಮತ್ತು ಬಾಜು ಕೂತ ಮಾರ್ನಿಂಗ್ ಮಾರ್ನಿಂಗ್ ಮಾಡತ್ತನ್ರಿ. ಅವನ ಏನು ಮಾರ್ನಿಂಗ್ ಇದು ಅಂತ ನಾ ರೀ ಡೌಟು. ನಮ್ಮ ದೋಸ್ತ ಅಲ್ಲಿ ಓಡಾಳತ್ತನ್ ರೀ, ಕರೆದ್ರು ಅವನಿಗೆ, ಮಗ ಕಿವೇನೋ ಮಾರ್ನಿಂಗು ಮಾರ್ನಿಂಗು ಮಾಡತ್ತವಾಗ ಬಂದಂಗೆ ಹಿಡಿದು ಅಂತಂದ್ರೆ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಅದು ಅದು ಗುಡ್ ಮಾರ್ನಿಂಗ್ ಅತ್ರಿ.
ಹ್ಞೂ
ಅದಕ್ಕೆ ಅವ್ರು ಗುಡ್ ತೆಗೆದು ಮಾರ್ನಿಂಗ್ ಮಾರ್ನಿಂಗ್ ಅಂತಾರತ್ರಿ. ಮಾರ್ನಿಂಗ್ ಭೀ ಅನ್ನಲತ್ರ, ಮಾರ್ನಿಂಗ್ ಮಾರ್ನಿಂಗ್ ಅಂತಾರತ್ರಿ.
ಮತ್ತು ತಲೆ ಫರ್ಕಾಸ್ತಾನ್ರಿ, ತಲೆ ಗಿಮ್ಮ.
ದಿಮಾಕು ಹಿಂಗು ಹಿಂಗೆ ಸ್ಪೇಸ್ನಾಗ ವಾಪಸ್ ಬತ್ರಿ.
ಹ್ಞೂ
ನಾವು ಇವು ಗುಡ್ ಗುಡ್ ಅನ್ಲಿಕ್ಕೆ ಇಟ್ಟು ಅಳತ್ತವು ಅನ್ಸತ್ರಿ.
ಹ್ಞೂ
ಹ್ಞೂ
ಕೆಲಸ ಮಾಡಿದ್ರಿ?
ಕೆಲಸ ಏನೋ ಥೋಡೆ ಥೋಡೆ ಮಾಡಿದ್ರಿ.
ಹ್ಞೂ
ಖೀ ಮಾಡ್ಕೊತ ಕುಂತಿದ್ದೆ, ಲಂಚ್ ಬರೋಕೆ ಬತ್ರಿ.
ಹ್ಞೂ ಹೋಗೋದೇ ಲೇಟ್ ಹೋಗ್ಯಾರ ನಾವು.
ಹ್ಞೂ
ಹ್ಞೂ
ಆಯ್ತು, ಅಲ್ಲಿ ಊಟ ಮಾಡಕ್ಕೆ ಹೋಗಿದ್ದೆವು.
ಹ್ಞೂ.
ಊಟ ಮಾಡತ್ತಿದ್ದೆ ರೀ. ನಂದು ನಂದು ಬಾಜು ಕೂತನ್, bro you are a coffee person or tea person ಅಂತ.